ಮಂಡ್ಯ ಜಿಲ್ಲಾಡಳಿತ ವತಿಯಿಂದ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ಮಾಡಿದ ಕೃಷಿ ಸಚಿವ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್. ಚೆಲುವರಾಯಸ್ವಾಮಿ. ನಂತರ ಮಾತನಾಡಿದ ಅವರು, ಜನವರಿ ಇಪ್ಪತ್ತಾರು ಪ್ರತಿಯೊಬ್ಬ ಭಾರತೀಯರಿಗೂ ಮಹತ್ವದ ಮತ್ತು ಪವಿತ್ರವಾದ ದಿನ. ಎಲ್ಲಾ ಭಾರತೀಯರನ್ನು ಭಾವನಾತ್ಮಕವಾಗಿ, ಭಾಷಿಕವಾಗಿ, ಭೌಗೋಳಿಕವಾಗಿ ಹಾಗೂ ಆಡಳಿತಾತ್ಮಕವಾಗಿ ಬೆಸುಗೆ ಹಾಕಿದ ದಿನ. ನಮ್ಮ ದೇಶದ ಶ್ರೇಷ್ಠ ಸಂವಿಧಾನವನ್ನು ಮನಪೂರ್ವಕವಾಗಿ ಒಪ್ಪಿ ಸಂತಸಪಟ್ಟ ದಿನ. ನಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಅನೇಕ ಮಹನೀಯರುಗಾಳದ ಮಹಾತ್ಮ ಗಾಂಧೀಜಿ, ಬಾಲಗಂಗಾಧರ್ ತಿಲಕ್, ಗೋಪಾಲಕೃಷ್ಣ ಗೋಖಲೆ, ಜವಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್ ಮುಂತಾದವರ ನೇತೃತ್ವದಲ್ಲಿ ನಡೆಸಿದ ಸ್ವಾತಂತ್ರ್ಯ ಹೋರಾಟಗಾರರ ಸಂವಿಧಾನದ ಫಲವಾಗಿ ಒಂದು ಸಾವಿರ ಒಂಬೈನೂರ ನಲವತ್ಮೂರು ಆಗಸ್ಟ್ ಹದಿನೈದರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿತು ಎಂದು ಹೇಳಿದರು.
ಮಂಡ್ಯ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯನ್ನ ಮುನ್ನಡೆಸುತ್ತಿದ್ದಾರೆ ಆರ್ಎಸ್ಐ ಪ್ರಜ್ವಲ್ ಕೆ. ನಾಗರಿಕ ಪುರುಷ ಪೊಲೀಸ್ ಪಡೆಯನ್ನ ಮುನ್ನಡೆಸುತ್ತಿದ್ದಾರೆ ಪಿಎಸ್ಐ ಸುನಿಲ್ ಬಿಸಿ.
ಮುಂದಕ್ಕೆ ಬರ್ಬೇಡಿ, ಅಲ್ಲೇ ಇರ್ರಿ. ನಾವು ನಿಮ್ಮಂಗೆ ಅಲ್ವಾ?
ನಾಗರಿಕ ಮಹಿಳಾ ಪೊಲೀಸ್ ಪಡೆಯನ್ನ ಮುನ್ನಡೆಸುತ್ತಿದ್ದಾರೆ ಡಬ್ಲ್ಯೂಪಿಎಸ್ಐ ಲಮಾಣಿ ಸುಷ್ಮಾ. ಗೃಹರಕ್ಷಕ ದಳದ ಪುರುಷ ಪಡೆಯನ್ನ ಮುನ್ನಡೆಸುತ್ತಿದ್ದಾರೆ ಎಸ್ಪಿಎಲ್ಸಿ ಯೋಗೇಶ ಪಿಎಂ. ಅಗ್ನಿಶಾಮಕ ಇಲಾಖೆಯ ತುಕಡಿಯನ್ನು ಮುನ್ನಡೆಸುತ್ತಿದ್ದಾರೆ ಎಫ್ಎಸ್ಒ ಅಂಬರೀಷನ ಉಪ್ಪಾರ. ಮಂಡ್ಯ ವಿಶ್ವವಿದ್ಯಾನಿಲಯದ ಎಸ್ಡಿ ಎನ್ಸಿಸಿ ತುಕಡಿಯನ್ನು ಮುನ್ನಡೆಸುತ್ತಿದ್ದಾರೆ ಧನುಷ್ ಜಿಡಿ. ಮಂಡ್ಯ ವಿಶ್ವವಿದ್ಯಾನಿಲಯದ ಎಸ್ಡಬ್ಲ್ಯೂ ಎನ್ಸಿಸಿ ಪಡೆಯನ್ನು ಮುನ್ನಡೆಸುತ್ತಿದ್ದಾರೆ Tejashree K. PS college S W N C C ತುಕಡಿಯನ್ನು ಮುನ್ನಡೆಸುತ್ತಿದ್ದಾರೆ ಮೇಘನಾ ಎಂವಿ. ಅನಿಕೇತನ ಕಾಲೇಜು ಎಸ್ಡಿ ಎನ್ಸಿಸಿ ತುಕಡಿಯನ್ನು ಮುನ್ನಡೆಸುತ್ತಿದ್ದಾರೆ ಮಿಥುನ್ ಗೌಡ ಎಸ್. ಅನಿಕೇತನ ಎಸ್ಡಬ್ಲ್ಯೂ ಎನ್ಸಿಸಿ ಪಡೆಯನ್ನು ಮುನ್ನಡೆಸುತ್ತಿದ್ದಾರೆ ಪೃಥ್ವಿ ಎಚ್ ಎಸ್. ಕಾಳೇಗೌಡ ಪ್ರೌಢಶಾಲೆಯ ಎಸ್ಡಿ ಎನ್ಸಿಸಿ ತುಕಡಿಯನ್ನು ಮುನ್ನಡೆಸುತ್ತಿದ್ದಾರೆ ಪ್ರೀತಮ್ ಜಿಎಸ್.
ಅನಿಕೇತನ ಪ್ರೌಢಶಾಲೆಯ ಎಸ್ ಡಿ ಎನ್ಸಿಸಿ ತುಕಡಿಯನ್ನು ಮುನ್ನಡೆಸುತ್ತಿದ್ದಾರೆ ಆದರ್ಶ ಗೌಡ ಡಿಆರ್. ಕಾರ್ಮೆಲ್ ಪಿಯು ಕಾಲೇಜಿನ ರೇಂಜರ್ ತುಕಡಿಯನ್ನು ಮುನ್ನಡೆಸುತ್ತಿದ್ದಾರೆ ಕೃತಿಕಾ ಎಸ್. ರೋಟರಿ ಬಾಲಕ ಪ್ರೌಢಶಾಲೆಯ ಸ್ಕೌಟ್ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಜ್ಯೇಷ್ಠ ಗೌಡ ಎಂವಿ. ಸೆಂಟ್ ಜೋಸೆಫ್ ಬಾಲಕಿಯರ ಪ್ರೌಢಶಾಲೆಯ ಗೈಡ್ಸ್ ತುಕಡಿಯನ್ನು ಮುನ್ನಡೆಸುತ್ತಿದ್ದಾರೆ ಕೃತಿಕಾ ಎನ್. ಲಕ್ಷ್ಮೀ ಜನಾರ್ದನ ಬಾಲಕಿಯರ ಪ್ರೌಢಶಾಲೆಯ ಗೈಡ್ಸ್ ತುಕಡಿಯನ್ನು ಮುನ್ನಡೆಸುತ್ತಿದ್ದಾರೆ ತನುಶ್ರೀ ಸಿ ಕೆ. ರೋಟರಿ ಬಾಲಕಿಯರ ಪ್ರೌಢಶಾಲೆಯ ಗೈಡ್ಸ್ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಸ್ಪಂದನ ಜಿಎಸ್.
ಪರೇಡ್ ನೇರವಾಗಿ ನಿಲ್ಲಿ, ಒಂದರ ಹಿಂದೆ ಒಂದರಂತೆ ತುಕಡಿ ಒಂದರಿಂದ.
ಕಾರ್ಮೆಲ್ ಕಾನ್ವೆಂಟ್ ಬಾಲಕಿಯರ ಹಿರಿಯ ಪ್ರಾಥಮಿಕ ಪಾಠಶಾಲೆ ಚೈತ್ರ ಎಸ್. ಇದೀಗ ನಮ್ಮ ಮುಂದೆ ಅಭಿನವ್ ಭಾರತಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಬಾಲಕರ ಪಡೆಯನ್ನು ಮುನ್ನಡೆಸುತ್ತಿದ್ದಾರೆ ಮನೀಶ್ ಗೌಡ ಎಂ. ಕಾರ್ಮೆಲ್ ಕಾನ್ವೆಂಟ್ ಬಾಲಕಿಯರ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಆಂಗ್ಲ ಮಾಧ್ಯಮದ ಪಡೆಯನ್ನು ಮುನ್ನಡೆಸುತ್ತಿದ್ದಾರೆ ಧೃತಿ ಎಚ್ ಬಿ. ವಿಮಲಾ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಬಾಲಕಿಯರ ಪಡೆಯನ್ನು ಮುನ್ನಡೆಸುತ್ತಿದ್ದಾರೆ ಪ್ರಿಯಾ. ಸೆಂಟ್ ಜೋಸೆಫ್ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಬಾಲಕಿಯರ ಪಡೆಯನ್ನು ಮುನ್ನಡೆಸುತ್ತಿದ್ದಾರೆ ಸಮೃದ್ಧಿ ಪಿಬಿ. ಸೆಂಟ್ ಜಾನ್ಸ್ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಬಾಲಕರ ಪಡೆಯನ್ನು ಮುನ್ನಡೆಸುತ್ತಿದ್ದಾರೆ ದೀಕ್ಷಿತ್. ಕಾರ್ಮೆಲ್ ಕಾನ್ವೆಂಟ್ ಪ್ರೌಢಶಾಲೆಯ ಬಾಲಕಿಯರ ವಿಭಾಗದ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಭೂಮಿಕಾ. ಎಂಇಎಸ್ ಬಾಲಕಿಯರ ಪ್ರೌಢಶಾಲೆಯ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ರೇಖಾ ಎನ್. ಮಾಂಡವ್ಯ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಬಾಲಕರ ಪಡೆಯನ್ನು ಮುನ್ನಡೆಸುತ್ತಿದ್ದಾರೆ ದಿಲೀಪ್ ಜಿಎನ್. ಕೆಪಿಎಸ್ ಅರ್ಕೇಶ್ವರ ನಗರ ಪ್ರೌಢಶಾಲೆಯ ಬಾಲಕಿಯರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಆಲಿಯಾ. ಪಿಎಸ್ ಪ್ರೌಢಶಾಲೆಯ ಬಾಲಕರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ನಿತೀಶ್ ಎಸ್. ಸೆಂಟ್ ಜೋಸೆಫ್ ಪ್ರೌಢಶಾಲೆಯ ಬಾಲಕಿಯರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ದೀಕ್ಷಾ ಎಸ್. ಡ್ಯಾಫೋಡಿಲ್ಸ್ ಪ್ರೌಢಶಾಲೆಯ ಬಾಲಕರ ಪಡೆಯನ್ನು ಮುನ್ನಡೆಸುತ್ತಿದ್ದಾರೆ ಚಿರಂಜೀವಿ ಎಂ. ಆದರ್ಶ ಪ್ರೌಢಶಾಲೆಯ ಬಾಲಕಿಯರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಭುವನ ಎಸ್. ಸದ್ವಿದ್ಯಾ ಪ್ರೌಢಶಾಲೆಯ ಬಾಲಕಿಯರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಭಾವನಾ ಎಂ. ಸೆಂಟ್ ಜಾನ್ಸ್ ಪ್ರೌಢಶಾಲೆಯ ಬಾಲಕರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಪ್ರೇಕ್ಷಿತ್ ಡಿ.
ಈ ದಿನದ ಪಥ ಸಂಚಲನದಲ್ಲಿ ಕೊನೆಯ ತುಕಡಿಯಾಗಿ ಕಾರ್ಮೆಲ್ ಪ್ರೌಢಶಾಲೆಯ ಕನ್ನಡ ಮಾಧ್ಯಮದ ಬಾಲಕಿಯರ ತಂಡವನ್ನ ಶ್ರೇಯ ಎಂ ಮುನ್ನಡೆಸುತ್ತಾ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ.
ಕೊಡಲು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಅನೇಕ ಮಹನೀಯರುಗಳು ಮಹಾತ್ಮ ಗಾಂಧೀಜಿ, ಬಾಲಗಂಗಾಧರನಾಥ್ ತಿಲಕ್, ಗೋಪಾಲಕೃಷ್ಣ ಗೋಖಲೆ, ಲಾಲಾ ಲಜ ಲಜಪತ್ ರಾಯ್, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್ ಮುಂತಾದವರ ನೇತೃತ್ವದಲ್ಲಿ ನಡೆಸಿದ ಸ್ವತಂತ್ರ ಹೋರಾಟಗಾರರ ತ್ಯಾಗ ಬಲಿದಾನ ಫಲವಾಗಿ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿತು. ಸ್ವಾತಂತ್ರ್ಯಗೊಂಡ ನಂತರ ಇಡೀ ದೇಶವನ್ನು ಭೌಗೋಳಿಕವಾಗಿ, ಭಾಷಿಕವಾಗಿ ಒಗ್ಗೂಡಿಸುವ ಅನಿವಾರ್ಯತೆ ಉದ್ಭವಿಸಿತು.
ಹ್ಮ್ ತೆಗೋಣ.
ಜೊತೆಗೆ ಏಕರೂಪದ ಕಾನೂನು ಹಾಗೂ ಆಡಳಿತ ವ್ಯವಸ್ಥೆಯನ್ನು ಜಾರಿಗೊಳಿಸುವ ಮೂಲಕ ದೇಶದ ಏಕತೆಯನ್ನು ಬಲಪಡಿಸಲು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಭಾರತ ಸಂವಿಧಾನ ಕರಡು ರಚನಾ ಸಮಿತಿಯನ್ನು ರಚಿಸಲಾಯಿತು. ಎರಡು ವರ್ಷಗಳ ಸುದೀರ್ಘ ಅವಲೋಕನ ಮತ್ತು ಚರ್ಚೆಯ ನಂತರ ಅಂತಿಮವಾಗಿ ಇಪ್ಪತ್ತಾರು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಸಂವಿಧಾನವನ್ನು ಅಂಗೀಕರಿಸಲಾಯಿತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ರಚಿಸಿದ ಸಂವಿಧಾನವನ್ನು ದೇಶಾದ್ಯಂತ ಇಪ್ಪತ್ತಾರನೇ ಜನವರಿ ಸಾವಿರದ ಒಂಬೈನೂರ ಐವತ್ತರಂದು ಜಾರಿಗೆ ತರಲಾಯಿತು. ಅದಕ್ಕಾಗಿಯೇ ನಾವು ಈ ದಿನವನ್ನು ಸಂವಿಧಾನ ದಿನವನ್ನಾಗಿ ಹಾಗೂ ಗಣರಾಜ್ಯೋತ್ಸವದ ಎಂದು ಆಚರಿಸುತ್ತೇವೆ.
ಮತ್ತೆ ಎಲ್ಲಿ ಹೆಂಗ್ ಪತ್ತೆ ಜೊತೆ ಹೆಂಗ ಅವನ ಫ್ರಂಟ್ ಲೈನ್? ಹಾ, front line, front line, front line.
मिट्टी की खुशबू साथ चले, हर दिल में एक उजाला जले, हम साथ चले, हम साथ।
बढ़े। हवाओं में सपनों की आवाज है, हर चेहरे पर एक नया साज है, कदमों में हौसलों की लकीर, हम साथ चले बने एक तस्वीर। दिल से उठे जो सच्ची पुकार, हर अंधेरे को दे ललकार, ये आग बुझती नहीं, ये रूह झुकती नहीं। मेरी शान, मेरी पहचान, हर सांस में बसी मेरी जान, दिल से जिए
ಅಣ್ಣ, ಎರಡನೇ ಎರಡನೇ ಅಣ್ಣ. ಹಾ, ಕರೆಕ್ಟ್ ಅಣ್ಣ. ಜುಮ್ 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 ಹಾಕಿ. ಹಾ, ಸೂಪರ್ ಅಣ್ಣ.
मेरा भारत महान, मेरा भारत।
ಪುಸ್ತಕಗಳೇ ತಮ್ಮ ಪ್ರಪಂಚ ಎಂದುಕೊಂಡು ಲಕ್ಷಾಂತರ ಪುಸ್ತಕಗಳನ್ನು ಸಂಗ್ರಹಿಸಿದ ಕೀರ್ತಿಗೆ ಪಾತ್ರರಾಗಿರುವಂತಹ ಶ್ರೀ ಅಂಕೇಗೌಡರವರು ಭಾಜನರಾಗಿರುವುದು ಸಂಭ್ರಮದ ವಿಷಯವಾಗಿದೆ. ಮಂಡ್ಯದ ಪಾಂಡವಪುರ ತಾಲೂಕಿನ ಹರಳಹಳ್ಳಿಯಲ್ಲಿರುವ ಪುಸ್ತಕದ ಮನೆಯನ್ನು ಸಾರ್ವಜನಿಕರಿಗಾಗಿ ತೆರೆದಿಟ್ಟಿರುವ ತಾವು ಸುಮಾರು ನಾಲ್ಕು ಲಕ್ಷ ಪುಸ್ತಕಗಳು, ನಾಣ್ಯ, ಅಂಚೆ ಚೀಟಿ, ಲಗ್ನ ಪತ್ರಿಕೆಗಳ ಅಪರೂಪ ಸಂಗ್ರಹ ಮಾಡಿರುತ್ತೀರಿ. ತಮ್ಮ ಜೀವನದ ಜೀವ.
मिट्टी की खुशबू साथ चले, हर दिल में एक उजाला जले, हम साथ चले, हम साथ बढ़े। हवाओं में सपनों की आवाज है, हर चेहरे पर एक नया साज है, कदमों में हौसलों की लकीर, हम साथ चले बने एक तस्वीर। दिल से उठे जो सच्ची पुकार, हर अंधेरे को दे ललकार, ये आग बुझती नहीं, ये रूह झुकती नहीं। मेरी शान, मेरी पहचान, हर सांस में बसी मेरी जान, दिल से जिए
ಅಣ್ಣ, ಎರಡನೇ ಎರಡನೇ ಅಣ್ಣ. ಹಾ, ಕರೆಕ್ಟ್ ಅಣ್ಣ. ಜುಮ್ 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 ಹಾಕಿ. ಹಾ, ಸೂಪರ್ ಅಣ್ಣ.
मेरा भारत महान, मेरा भारत।
ಇದೀಗ ಸಾಂಸ್ಕೃತಿಕ ಕಾರ್ಯಕ್ರಮ. ಪ್ರಪ್ರಥಮವಾಗಿ ಸೆಂಟ್ ಜಾನ್ಸ್ ಪ್ರೌಢಶಾಲೆ, ಸೆಂಟ್ ಜಾನ್ಸ್ ಶಿಕ್ಷಣ ಸಂಸ್ಥೆಯ ಸಾಂಸ್ಕೃತಿಕ ಕಾರ್ಯಕ್ರಮ.
ಇಲ್ಲ ಅಣ್ಣ.
<laughs>